Hi friends, welcome to my channel. ಇವತ್ತಿನ ವಿಡಿಯೋದಲ್ಲಿ ಫ್ರೆಂಡ್ಸ್ ನಾನು ವರ್ಕ್ ಬ್ಲೌಸ್ನ ಯಾವ ರೀತಿ ಲೈನಿಂಗಿಗೆ ಅಟ್ಯಾಚ್ ಮಾಡೋದನ್ನ ತೋರಿಸ್ಕೊಡ್ತೀನಿ. ಹೆವಿ ವರ್ಕ್ ಬ್ಲೌಸ್ನ ಸ್ಟಿಚ್ ಮಾಡೋದಕ್ಕೆ ಭಯ ಇರುತ್ತೆ, ಯಾವ ರೀತಿ ಫಿನಿಶಿಂಗ್ ಕೊಡಬೇಕು ಅಂತ ಗೊತ್ತಾಗಲ್ಲ ಒಂದೊಂದು ಸಲ. ಆವಾಗ ನಾವು ಕಟ್ ಮಾಡಬೇಕು, ಕಟ್ ಮಾಡ್ಕೊಂಡಿರೋದನ್ನು ಲೈನಿಂಗಿಗೆ ಅಟ್ಯಾಚ್ ಮಾಡಿಕೊಂಡ್ರೆ, ನಾವು ಲೈನಿಂಗ್ ಅಟ್ಯಾಚ್ ಮಾಡಿದ್ರೆ ಫಿನಿಶಿಂಗ್ ಆಮೇಲೆ ನೀಟಾಗಿ ಬರುತ್ತೆ. ಮಾಮೂಲಿ ಬ್ಲೌಸ್ನ ಯಾವ ರೀತಿ ಸ್ಟಿಚ್ ಮಾಡ್ತೀವಿ ಅದೇ ರೀತಿ ಸ್ಟಿಚ್ ಮಾಡ್ಕೋಬೋದು. ಲೈನಿಂಗ್ ಅಟ್ಯಾಚ್ ಮಾಡೋದೇ ಕಷ್ಟ. ನೆಕ್ ಫಿನಿಶಿಂಗು, ತೋಳು ಸ್ಲೀವ್ಸ್ದು ಫಿ ಫಿನಿಶಿಂಗು ಮತ್ತು ಫ್ರಂಟ್ ನೆಕ್ ಫಿನಿಶಿಂಗು ನೀಟಾಗಿ ಬರಬೇಕು. ಅದಕ್ಕೋಸ್ಕರ ನಾನು ಯಾವ ರೀತಿ ಸ್ಟಿಚ್ ಮಾಡ್ತೀನಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ನಾನು ಇವಾಗ ಇದನ್ನು ಮಧ್ಯ ಸೆಂಟ್ರಿಗೆ ಇಟ್ಕೊಂಡು ಮದ್ ಒಂದು ಚುಟ್ಕನ ಹೊಡ್ಕೊಂಡೆ ನೀಟಾಗಿ. ನೋಡಿ, ಈ ರೀತಿ ನೀಟಾಗಿ ಇಟ್ಕೋಬೇಕು. ಬ್ಲೌಸ್ ಪೀಸ್ನ ಸೀದೆ ಇಟ್ಕೊಂಡಿದ್ದೀನಿ, ಅದ್ರ ಮೇಲೆ ಲೈನಿಂಗ್ನ ಇಟ್ಕೊಂಡು ಮಧ್ಯೆ ನಾನು ಮಾರ್ಕ್ ಮಾಡಿಕೊಂಡು ಅಲ್ಲಿಗೆ ಒಂದು ಸೂಜಿನ ಹಾಕೋತಿದ್ದೀನಿ. ನಿಮ್ಗೆ ಏನು ಬೇಕು, ಗುಂಡು ಪಿನ್ನು ಸೂಜಿ ಏನಿದೆ ಅದನ್ನು ಹಾಕ್ಕೊಂಡು ನೀಟಾಗಿ ಮಧ್ಯಕ್ಕೆ ಒಂದು ಹಾಕ್ಕೊಂಡು ನಾವು ಸ್ಟಿಚ್ ಮಾಡ್ಕೊಳ್ಳೋದು. ಮೊದಲಿಗೆ ನಾನು ಮಧ್ಯ ಒಂದು ಸ್ಟಿಚ್ನ ಹಾಕೋತೀನಿ. ಮಧ್ಯ ಸ್ಟಿಚ್ ಹಾಕೊಳ್ಳೋದ್ರಿಂದ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಹೋಗೋ ಚಾನ್ಸ್ ಇರಲ್ಲ. ಮಧ್ಯ ಸ್ಟಿಚ್ ಹಾಕೋದೇ ಮಧ್ಯ ಸ್ಟಿಚ್ ಹಾಕೊಳ್ಳೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ. ಏಕೆಂದರೆ ನೆಕ್ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಮಧ್ಯ ಸ್ಟಿಚ್ ಹಾಕ್ಕೊಂಡ್ರೆ ಒಂದು ಕಡೆ ದೊಡ್ಡದು ಚಿಕ್ಕದು ಆಗಲ್ಲ. ಅದಕ್ಕೋಸ್ಕರ ಮಧ್ಯ ನಾವು ನೀಟಾಗಿ ಸೆಂಟ್ರಿಗೆ ಇಟ್ಕೊಂಡು ಸ್ಟಿಚ್ನ ಹಾಕೋಬೇಕು. ಆಮೇಲೆ ನಾವು ವರ್ಕ್ ಏನು ಮಾಡಿದರೆ ಅದ್ರ ಎಡ್ಜಿಗೆ ನಾನು ಸ್ಟಿಚ್ನ ಹಾಕೋತಿದ್ದೀನಿ. ನೀವು ಈ ಥರ ಲೈನಿಂಗ್ ಮೇಲೂ ಕೂಡ ಹಾಕೋಬೋದು, ಬೇಡ ಅಂದರೆ ನೀವು ಅದನ್ನು ಉಲ್ಟಾ ಮಾಡಿ ವರ್ಕ್ ಏನು ಮಾಡಿದರೆ ಬ್ಲೌಸ್ ಪೀಸ್ ಮೇಲೆ ನೋಡ್ಕೊಂಡು ಬೇಕಾದ್ರೆ ಹಾಕೋಬೋದು. ಏಕೆಂದರೆ ನನಗಿದು ಕಾಣಿಸ್ತಿತ್ತು ಲೈನಿಂಗ್ ಮೇಲೇ, ಅದಕ್ಕೋಸ್ಕರ ನಾನು ಲೈನಿಂಗ್ ಮೇಲೇ ಹಾಕೋತಿದ್ದೀನಿ. ನಿಮಗೆ ಬೇಕು ಅಂದರೆ ಉಲ್ಟಾ ಮಾಡಿ ವರ್ಕ್ ಮಾಡಿದಾರಲ್ಲ ಅದರ ಪಕ್ಕನೇ ಸ್ಟಿಚ್ ಹಾಕೋಬೇಕು. ಏನು ವರ್ಕ್ ಮಾಡಿದ್ದಾರೆ ಅದ್ರ ಪಕ್ಕನೇ ಸ್ಟಿಚ್ನ ಹಾಕೋಬೇಕು. ನೀಟಾಗಿ ನಿಧಾನಕ್ಕೆ ರೌಂಡಕ್ಕೆ ತಿರುಗಿಸ್ಕೊಂಡು ನಿಧಾನಕ್ಕೆ ಸ್ಟಿಚ್ನ ಹಾಕೋಬೇಕು. ವರ್ಕ್ ಮೇಲೆ ಎಲ್ಲೂ ಸ್ಟಿಚ್ನ ಹಾಕೋಬಾರ್ದು, ವರ್ಕ್ ಮಾಡಿರೋ ಪಕ್ಕನೇ ಸ್ಟಿಚ್ನ ಹಾಕೋಬೇಕು. ನೋಡಿ, ನೀಟಾಗಿ ಬಂತು. ನೋಡಿ, ಈ ರೀತಿ ಒಂದ್ಸಲ ಉಲ್ಟಾ ಇಟ್ಟು ನೋಡ್ಕೋಬೇಕು. ನೀವು ಉಲ್ಟಾ ಬೇಕಾದ್ರೆ ಉಲ್ಟಾ ಮಾಡ್ಕೊಂಡು ಬೇಕಾದ್ರೆ ವರ್ಕ್ ಮಾಡಿರೋದನ್ನು ನೋಡ್ಕೊಂಡು ಸ್ಟಿಚ್ ಹಾಕೋಬೋದು. ನಂಗೆ ಲೈನಿಂಗ್ ಮೇಲೆ ಕಾಣಿಸ್ತಿತ್ತು, ಅದಕ್ಕೋಸ್ಕರ ನಾನು ಈ ರೀತಿ ಸ್ಟಿಚ್ ಹಾಕ್ಕೊಂಡೆ. ನೀಟಾಗಿ ಒಂದು ಕಾಲು ಇಂಚಷ್ಟು ಬಟ್ಟೆನ ಬಿಟ್ಟು ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡ್ಕೋತಿದ್ದೀನಿ. ನೀಟಾಗಿ ಒಂದು ಕಾಲು ಇಂಚಷ್ಟು ಬಿಟ್ಟು ನೆಕ್ನ ಕಟ್ ಮಾಡಿಕೊಂಡು ಈ ಈ ರೀತಿ ಮ್ಯಾಚ್ ಹೊಡ್ಕೋತೀನಿ ನೀಟಾಗಿ. ಈ ರೀತಿ ನೀಟಾಗಿ ಮ್ಯಾಚ್ ಹೊಡ್ಕೊಂಡು ನೋಡಿ, ಇವಾಗ ನಾನು ಲೈನಿಂಗ್ನ ಈ ರೀತಿ ಮಾಡಿ ಲೈನಿಂಗ್ ಮೇಲೆ ಹೊಲಿಗೆನ ಹಾಕೋತೀನಿ. ಲೈನಿಂಗ್ನ ಈ ಎರಡು ಭಾಗ ಮಾ ಸರಿ ಮಾಡಿಕೊಂಡು ಲೈನಿಂಗ್ ಮೇಲೆ ಹೊಲ್ ಹೊಲಿಗೆನ ಹಾಕೋತಿದ್ದೀನಿ. ನೀಟಾಗಿ ಸರಿ ಮಾಡಿಕೊಂಡು ಸ್ಟಿಚ್ನ ಹಾಕೋಬೇಕು. ಲೈನಿಂಗ್ ಮೇಲೆ ಹೊಲಿಗೆ ಬರಬೇಕು, ಎಲ್ಲೂ ಬ್ಲೌಸ್ ಪೀಸ್ ಮೇಲೆ ಹೊಲಿಗೆ ಬರಬಾರ್ದು. ಈ ಹೊಲಿಗೆನ ಹಾಕ್ಕೊಳ್ಳೋದ್ರಿಂದ ನೆಕ್ಕೆಲ್ಲೂ ಕೂಡ ಲೈನಿಂಗ್ ಕಾಣಿಸಲ್ಲ.
ಎಲ್ಲೂ ಕೂಡ ಲೈನಿಂಗ್ ಕಾಣಿಸ್ದಾಗೆ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಈ ಹೊಲಿಗೆ ಕೂಡ ಹಾಕದೇನೆ ಬೇಕಾದ್ರೂ ಸ್ಟಿಚ್ ಮಾಡ್ಕೋಬೋದು. ಈ ಹೊಲಿಗೆ ಹಾಕೋದ್ರಿಂದ ಎಲ್ಲೂ ಕೂಡ ಲೈನಿಂಗ್ ಕಾಣಿಸಲ್ಲ, ಅದಕ್ಕೋಸ್ಕರ ಈ ರೀತಿ ನಾನು ಹೊಲಿಗೆನ ಹಾಕೋತೀನಿ. ಇವಾಗ ನೋಡಿ, ಇದನ್ನು ಸರಿ ಮಾಡಿಕೊಂಡು ಮೇಲ್ಗಡೆ ಸ್ಟಿಚ್ನ ಹಾಕೋತೀನಿ. ನೀಟಾಗಿ ಈ ರೀತಿ ಎಲ್ಲ ಸರಿ ಮಾಡಿಕೊಂಡು ಮೇಲ್ಗಡೆ ಸ್ಟಿಚ್ನ ಹಾಕೋತೀನಿ. ಸ್ಟಿಚ್ ಹಾಕೋಬೇಕಾದ್ರೆ ವರ್ಕ್ ಮಾಡಿದಾರಲ್ಲ ಗೋಲ್ಡ್ ಜರಿ, ಅಲ್ಲಿ ಎಲ್ಲೂ ಮೇಲ್ಗಡೆ ಜರಿ ಮೇಲೆ ಅಲ್ಲಿ ವರ್ಕ್ ಮಾಡಿದ್ರ ಮೇಲೆ ಹಾಕ್ಬಾರ್ದು, ಗ್ಯಾಪ್ ಇರುತ್ತೆ, ವರ್ಕಿಂದ ಲೈನ್ ಗ್ಯಾಪ್ ಇರುತ್ತೆ, ಅದ್ರ ಮೇಲೆ ನೀಟಾಗಿ ಒಂದೇ ಸಮವಾಗಿ ಬರೋ ರೀತಿ ಹೊಲಿಗೆನ ಹಾಕೋಬೇಕು. ಗೋಲ್ಡ್ ಜರಿ ಮೇಲೆ ಮತ್ತು ವರ್ಕ್ ಮಾಡಿರುವಂಥ ಥ್ರೆಡ್ ಮೇಲೆ ಹೊಲಿಗೆ ಹಾಕಿದ್ರೆ ನೀಟಾಗಿ ಬರೋಲ್ಲ, ಗ್ಯಾಪ್ ಇರುತ್ತೆ. ಅಲ್ಲಿ ನೋಡಿಕೊಂಡು ನೀವು ಎಲ್ಲಿ ಗ್ಯಾಪ್ ಇದೆ ಅಲ್ಲಿ ನೋಡಿಕೊಂಡು ನೀಟಾಗಿ ರೌಂಡಕ್ಕೆ ಹೊಲಿಗೆನ ಹಾಕೋಬೇಕು. ಮೇಲ್ಗಡೆ ರೌಂಡ್ ಶೇಪ್ನ ನೀಟಾಗಿ ತಿರುಗಿಸ್ಕೊಂಡು ನಾವು ಹೊಲಿಗೆನ ಹಾಕೋಬೇಕು. ಶೇಪ್ ನೀಟಾಗಿ ಬರುತ್ತೆ. ಕೈಯಲ್ಲಿ ನೀಟಾಗಿ ತಿರುಗಿಸ್ಕೋಬೇಕು ಸ್ಟಿಚ್ ಮಾಡಬೇಕಾದ್ರೆ. ನಾವು ನಾವು ಯಾವ ರೀತಿ ಮೂಮೆಂಟ್ ಮಾಡ್ತೀವಿ ಕೈಯಲ್ಲಿ ಅದೇ ರೀತಿ ಸ್ಟಿಚ್ ಬರುತ್ತೆ. ನಾವು ಸರಿಯಾಗಿ ಕೈಯಲ್ಲಿ ಸರಿ ಮಾಡ್ಕೊಳ್ಳಿಲ್ಲ ಅಂದರೆ ಹೊಲಿಗೆ ಕೂಡ ನೀಟಾಗಿ ಬರಲ್ಲ, ಸ್ಕ್ವೇರ್ ಹೊಲಿಗೆ ಕೂಡ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೀಟಾಗಿ ಕ್ರಾಸ್ ಮಾಡಿಕೊಂಡು ಹೊಲಿಗೆನ ಹಾಕೋಬೇಕು. ನೋಡಿ, ಈ ರೀತಿ ಸರಿ ಮಾಡಿಕೊಂಡು ಇವಾಗ ಏನಿದೆ ಸುತ್ತ ನೀಟಾಗಿ ಹೊಲಿಗೆನ ಹಾಕೋತೀನಿ. ಏನು ಲೈನಿಂಗ್ ಇದೆ ಅದ್ರ ಮೇಲೆ ಸುತ್ತ ನೀಟಾಗಿ ನಾನು ಹೊಲಿಗೆನ ಹಾಕೋತಿದ್ದೀನಿ. ಎಷ್ಟೋ ಜನ ಹೊಸ್ದಾಗಿ ಕಲಿತಿರುವಂಥವ್ರು ವರ್ಕ್ ಬ್ಲೌಸ್ನ ಹೊಲಿಯೋದಕ್ಕೆ ಭಯ ಪಡ್ತೀರಾ. ಈ ರೀತಿ ಲೈನಿಂಗ್ನ ಅಟ್ಯಾಚ್ ಮಾಡ್ಕೊಬಿಟ್ರೆ ನಾವು ಸ್ಟಿಚ್ ಮಾಡೋದು ಆಮೇಲೆ ಈಸಿ ಆಗುತ್ತೆ. ಲೈನಿಂಗ್ ಒಂದು ಅಟ್ಯಾಚ್ ಮಾಡ್ಕೋಬೇಕು, ಏಕೆಂದರೆ ನೆಕ್ ಫಿನಿಶಿಂಗ್ಗಳು ತುಂಬ ಚೆನ್ನಾಗಿ ಬರಬೇಕು. ಮತ್ತು ವರ್ಕ್ ಮಾಡಿರುವಂಥದ್ದನ್ನು ಯಾವ ರೀತಿ ಸ್ಟಿಚ್ ಮಾಡಬೇಕು ಅನ್ನೋದು ಗೊತ್ತಾಗಲ್ಲ. ಮತ್ತು ಏನಪ್ಪ ಅಂದರೆ ತುಂಬ ಭಯ ಇರುತ್ತೆ ಯಾವ ರೀತಿ ಅಟ್ಯಾಚ್ ಮಾಡ್ಕೊಳ್ಳೋದು ಅಂತ. ಅದಕ್ಕೋಸ್ಕರ ಈ ರೀತಿ ಒಂದು ವೀಡಿಯೋ ಇದ್ದರೆ ಹೆಲ್ಪ್ ಆಗ್ಬೋದು ಅಂತ ವೀಡಿಯೋ ಮಾಡ್ತಿದ್ದೀನಿ. ಎಷ್ಟೋ ಜನಕ್ಕೆ ಹೆಲ್ಪ್ ಆಗುತ್ತೆ, ಹೊಸ್ದಾಗಿ ಕಲಿತಿರುವಂಥವ್ರಿಗೆ ಹೆಲ್ಪ್ ಆಗ್ಬೋದು. ಎಷ್ಟೋ ಜನಕ್ಕೆ ಚೆನ್ನಾಗಿ ಸ್ಟಿಚ್ ಮಾಡೋವಂಥವ್ರು ಮಾಡ್ತೀರಾ, ಹೊಸ್ದಾಗಿ ಕಲಿತಿರುವಂಥವ್ರಿಗೆ ವರ್ಕ್ ಬ್ಲೌಸ್ನ ಸ್ಟಿಚ್ ಮಾಡೋದು ತುಂಬಾ ಕಷ್ಟ ಇರುತ್ತೆ. ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಿದ್ದೀನಿ. ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ನಾವು ಎಷ್ಟು ವಿಡಿಯೋಗೆ ಲೈಕ್ ಕೊಡ್ತೀರ, ನೀವು ಎಷ್ಟು ಲೈಕ್ ಮಾಡ್ತೀರಾ ಅಷ್ಟು ನಮಗೆ ಖುಷಿಯಾಗುತ್ತೆ ವಿಡಿಯೋ ಮಾಡಾಕೋದಕ್ಕೆ. ನೋಡಿ, ಇವಾಗ ನಾನು ಸುತ್ತ ನೀಟಾಗಿ ಹೊಲಿಗೆನ ಹಾಕ್ಕೊಂಡು ಎಕ್ಸ್ಟ್ರಾ ಇರೋದನ್ನೆಲ್ಲ ಪೀಸ್ನೆಲ್ಲ ಕಟ್ ಮಾಡ್ಕೊತಿದ್ದೀನಿ. ನೀಟ ನೀಟಾಗಿ ಸುತ್ತ ಹೊಲಿಗೆನ ಹಾಕ್ಕೊಂಡು ಎಕ್ಸ್ಟ್ರಾ ಇರುವಂಥ ಪೀಸ್ನೆಲ್ಲ ಕಟ್ ಮಾಡ್ಕೊತಿದ್ದೀನಿ. ಇವಾಗ ನಾನು ಕೆಳಗಡೆ ಎಷ್ಟು ಬೇಕು ನನಗೆ ಅಷ್ಟು ಬಟ್ಟೆನ ಬಿಟ್ಕೊಂಡು ಕಟ್ ಮಾಡ್ಕೋತೀನಿ. ಎಮ್ಮಿಂಗಿಗೆ ಎಷ್ಟು ಬಟ್ಟೆ ಬೇಕು ಅಷ್ಟನ್ನು ಬಿಟ್ಟು ಕಟ್ ಮಾಡ್ಕೋತಿದ್ದೀನಿ. ಜಾಸ್ತಿ ಉದ್ದ ಇತ್ತು, ಅದಕ್ಕೋಸ್ಕರ ಒಂದು ಅರ್ಧ ಇಂಚಷ್ಟು ಬಟ್ಟೆನ ಬಿಟ್ಕೊಂಡು ಎಕ್ಸ್ಟ್ರಾ ಕಟ್ ಮಾಡಿಬಿಟ್ಟೆ. ಇವಾಗ ಒಂದು ಫೋಲ್ಡ್ ಮಾಡ್ಕೋತಿದ್ದೀನಿ ಇದನ್ನು. ಇದನ್ನು ನಾನು ಎಮ್ಮಿಂಗಿಗೆ ಹೊಲಿತಿದ್ದೀನಿ, ಅದಕ್ಕೋಸ್ಕರ ಫಸ್ಟಿಗೆ ಒಂದು ಫೋಲ್ಡ್ ಮಾಡ್ಕೋತಿದ್ದೀನಿ. ಬೇಕಾದ್ರೆ ನಿಮಗೆ ಬೇಡ ಅಂದರೆ ಹಾಗೆ ಹೊಲಿಗೆ ಕೂಡ ಹಾಕೋಬೋದು, ನಿಮ್ಮ ಚಾಯ್ಸು. ವರ್ಕ್ ಬ್ಲೌಸಿಗೆಲ್ಲ ಈ ರೀತಿ ಎಮ್ಮಿಂಗ್ ಇದ್ರೇ ಬೆಟರು, ಚೆನ್ನಾಗಿರುತ್ತೆ. ಪ್ಲೈನ್ ಬ್ಲೌಸ್ಗೆ ಮತ್ತು ವರ್ಕ್ ಬ್ಲೌಸ್ಗಳಿಗೆಲ್ಲ ಎಮ್ಮಿಂಗೆ ಇರಬೇಕು. ಅದಕ್ಕೋಸ್ಕರ ಈ ರೀತಿ ನಾನು ಇನ್ನೊಂದು ಫೋಲ್ಡ್ ಮಾಡಿಕೊಂಡು ದೊಡ್ಡ ಹೊಲಿಗೆನ ಹಾಕೋತಿದ್ದೀನಿ. ಎಮ್ಮಿಂಗ್ ಮಾಡಾದಮೇಲೆ ಬಿಚ್ಚಬೇಕಲ್ಲ, ಅದಕ್ಕೋಸ್ಕರ ಈ ರೀತಿ ನೀಟಾಗಿ ಎಳೆದಿಟ್ಕೊಂಡು ದೊಡ್ಡ ಹೊಲಿಗೆನ ಹಾಕೋತಿದ್ದೀನಿ.
ನೋಡಿ, ಈ ರೀತಿ ಬಂತು. ಬ್ಯಾಕ್ ಪಾರ್ಟ್ ಕಂಪ್ಲೀಟ್ ಆಯಿತು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಎಲ್ಲೂ ಕೂಡ ಯಾವುದೇ ರೀತಿ ತೊಂದರೆ ಇಲ್ಲ. ಮತ್ತು ಬ್ಲೌಸ್ ಪೀಸಲ್ಲೂ ಕೂಡ ಎಲ್ಲೂ ಒಂದು ರಿಂಕಲ್ಸ್ ಇಲ್ಲ. ಲೂಸ್ ಬಂದ್ಬಿಡುತ್ತೆ ಒಂದೊಂದು ಸಲ, ಆವಾಗ ತಿರ್ಗಾ ಬಿಚ್ಚು ಹೊಲಿಬೇಕಾಗತ್ತೆ. ನೋಡಿ, ಈ ರೀತಿ ನಾನು ಫ್ರಂಟ್ ಪಾರ್ಟ್ನ ಮಾರ್ಕ್ ಮಾಡ್ಕೊಂಡು ಇವಾಗ ಫ್ರಂಟ್ ಪಾರ್ಟ್ನ ಅಟ್ಯಾಚ್ ಮಾಡ್ತಿದ್ದೀನಿ. ನೋಡಿ, ಇದನ್ನು ಅಷ್ಟೇ ಬ್ಲೌಸ್ ಪೀಸ್ನ ಸೀದೆ ಇಟ್ಕೊಂಡಿದ್ದೀನಿ. ಇಲ್ಲಿ ಚುಟ್ಕ ಹೊಡ್ಕೊಂಡಿದ್ದೀನಿ ಮೇಲ್ಗಡೆ. ಇದನ್ನು ಅಷ್ಟೇ ಜಗ್ಗಾಡಬಾರ್ದು ಅಂತ ಫಸ್ಟಿಗೆ ಒಂದು ಹೊಲಿಗೆನ ಹಾಕೋತೀನಿ. ಈ ರೀತಿ ನೀಟಾಗಿ ಒಂದು ಹೊಲಿಗೆನ ಹಾಕ್ಕೊಂಡಾಗ ಆ ಕಡೆ ಈ ಕಡೆ ಆಗಲ್ಲ, ಅದಕ್ಕೋಸ್ಕರ ಮೊದಲಿಗೆ ಒಂದು ಹೊಲಿಗೆನ ಹಾಕ್ಕೊಂಡು ಏನಿದೆ ನೆಕ್ಕು ವರ್ಕ್ ಮಾಡಿದರೆ ಅದನ್ನು ನೀಟಾಗಿ ಹೊಲಿಗೆನ ಹಾಕೋತಿದ್ದೀನಿ. ನೆಕ್ ಏನು ವರ್ಕ್ ಮಾಡಿದ್ದೀನಿ ಅದ್ರ ಪಕ್ಕನೇ ನೀಟಾಗಿ ಹೊಲಿಗೆನ ಹಾಕೋತಿದ್ದೀನಿ. ಇದನ್ನು ಅಷ್ಟೇ ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡ್ಕೋತೀನಿ. ಒಂದು ಅರ್ಧ ಇಂಚಷ್ಟು ಬ ಒಂದು ಕಾಲು ಇಂಚಷ್ಟು ಬಟ್ಟೆನ ಬಿಟ್ಟು ಕಟ್ ಮಾಡಿಕೊಂಡು ಈ ರೀತಿ ಮ್ಯಾಚ್ ಹೊಡ್ಕೊಂಡೆ. ಮ್ಯಾಚ್ ಹೊಡ್ಕೊಂಡು ಇದನ್ನು ಕೂಡ ಲೈನಿಂಗ್ ಮೇಲೆ ಸ್ಟಿಚ್ ಹಾಕೋತಿದ್ದೀನಿ ನಾನು. ಈ ರೀತಿ ಲೈನಿಂಗ್ ಮೇಲೆ ಸ್ಟಿಚ್ ಹಾಕೋದ್ರಿಂದ ತುಂಬ ಹೆಲ್ಪ್ ಆಗುತ್ತೆ. ಏನಕ್ಕೆ ಅಂದರೆ ಎಲ್ಲೂ ಕೂಡ ಲೈನಿಂಗ್ ಕಾಣಿಸಲ್ಲ, ಮುಂದೆ ಹಾಕ್ ಹಾಕ್ಕೊಂಡಿರ್ಬೇಕಾದ್ರೂ ಕೂಡ ಲೈನಿಂಗ್ ಎಲ್ಲ ಕಾಣಿಸಲ್ಲ. ಅದಕ್ಕೋಸ್ಕರ ಈ ರೀತಿ ಹೊಲಿಗೆನ ಹಾಕ್ಕೊಂಡ್ರೆ ಬೆಟರು. ನೀವು ಹೊಲಿಗೆ ಹಾಕ್ತೇನೂ ಕೂಡ ಮೇಲ್ಗಡೆನೇ ಹೊಲಿಗೆ ಹಾಕೋಬೋದು, ಏನು ತೊಂದರೆ ಇಲ್ಲ. ಆದರೆ ಈ ರೀತಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ, ಮತ್ತು ಎಲ್ಲೂ ಕೂಡ ಲೈನಿಂಗ್ ಕಾಣಿಸಲ್ಲ, ನೀಟಾಗಿರುತ್ತೆ ಅಂತ ಆ ರೀತಿ ಹೊಲಿಗೆನ ಹಾಕೋತೀನಿ. ಇವಾಗ ನೋಡಿ, ಇದನ್ನು ಕೂಡ ಮೇಲ್ಗಡೆ ಹೊಲಿಗೆನೂ ಕೂಡ ಹಾಕ್ಕೊಂಡೆ ನೀಟಾಗಿ. ಇವಾಗ ಇದನ್ನು ಕೂಡ ಅದೇ ರೀತಿ ನೀಟಾಗಿ ಸುತ್ತ ಎಲ್ಲ ಸರಿ ಮಾಡಿಕೊಂಡು ಹೊಲಿಗೆನ ಹಾಕೋತೀನಿ. ಎಕ್ಸ್ಟ್ರಾ ಬಟ್ಟೆ ಇರೋದನ್ನೆಲ್ಲ ಕಟ್ ಮಾಡ್ಕೋತೀನಿ. ನೆಕ್ ಫಿನಿಶಿಂಗ್ ಒಂದು ಕರೆಕ್ಟಾಗಿ ಬಂದರೆ ಆಮೇಲೆ ನೀಟಾಗಿ ಅಟ್ಯಾಚ್ ಮಾಡ್ಕೋಬೋದು. ನೆಕ್ ಫಿನಿಶಿಂಗ್ ಕರೆಕ್ಟಾಗಿ ಬರಬೇಕು, ಯಾಕೆ ಅಂದರೆ ನೆಕ್ ಫಿನಿಶಿಂಗ್ ಕರೆಕ್ಟಾಗಿ ಬರಲಿಲ್ಲ ಅಂದರೆ ಕಸ್ಟಮರ್ ಕಂಪ್ಲೇಂಟ್ ಮಾಡ್ತಾರೆ, ಈ ರೀತಿ ಅಡ್ಡ ದಿಡ್ಡಿ ಸೊಡ್ಡ ಸೊಡ್ಡ ಆ ರೀತಿ ಎಲ್ಲ ಬಂದಿದೆ, ಒಂದು ಕಡೆ ದೊಡ್ಡದು ಒಂದು ಕಡೆ ಚಿಕ್ಕದು ಬಂದಿದೆ, ಆ ರೀತಿ ಎಲ್ಲ ಹೇಳ್ತಾರೆ. ಅದಕ್ಕೋಸ್ಕರ ವರ್ಕ್ ಬ್ಲೌಸಲ್ಲಿ ಫಸ್ಟಿಗೆ ನಾವು ನೆಕ್ ಫಿನಿಶಿಂಗ್ನ ನೋಡ್ಕೋಬೇಕು. ನೀಟಾಗಿ ನೆಕ್ ಫಿನಿಶಿಂಗ್ ಬಂದರೆ ಆಮೇಲೆ ಬ್ಲೌಸ್ ಅಳತೆ ಏನು ಕಟ್ ಮಾಡಿರ್ತೀವಿ ಅದೇ ಅಳತೆಗೆ ನಾವು ಸ್ಟಿಚ್ ಮಾಡ್ಬೋದು, ಅದರಲ್ಲಿ ಯಾವುದೇ ರೀತಿ ತೊಂದರೆ ಇರಲ್ಲ. ವರ್ಕ್ ಬ್ಲೌಸಿಗೆ ಜಾಸ್ತಿ ಬರೋದೇ ನೆಕ್ ಫಿನಿಶಿಂಗ್ ಚೆನ್ನಾಗಿ ಬಂದಿಲ್ಲ ಅನ್ನೋದು ಆಗುತ್ತೆ. ಅದಕ್ಕೋಸ್ಕರ ಈ ರೀತಿ ಒಂದು ಸಲ ನಾವು ನೀಟಾಗಿ ಸ್ಟಿಚ್ ಮಾಡೋದನ್ನು ಕಲ್ತ್ಕೋಬೇಕು. ನೋಡಿ, ಇವಾಗ ನಾನು ಒಂದನ್ನು ಸ್ಟಿಚ್ ಮಾಡಿದ್ದೀನಲ್ವ, ಅದರ ನೆಕ್ನ ಇನ್ನೊಂದು ಲೈನಿಂಗಿಗೆ ಮಾರ್ಕ್ ಮಾಡ್ಕೋತಿದ್ದೀನಿ. ಒಂದು ವರ್ಕ್ ಮಾಡಿರೋದ್ರಿಂದ ಇನ್ನೊಂದನ್ನು ಈ ರೀತಿ ಮಾರ್ಕ್ ಮಾಡಿಕೊಂಡೆ ನೋಡಿ. ಈ ರೀತಿ ನೀಟಾಗಿ ಅದನ್ನೇ ಇಟ್ಟು ಮಾರ್ಕ್ ಮಾಡಿಕೊಂಡು ಇವಾಗ ನಾನು ಏನು ಮಾರ್ಕ್ ಮಾಡ್ಕೊಂಡಿದ್ದೀನಿ ಅದ್ರ ಮೇಲೆ ನೀಟಾಗಿ ಹೊಲಿಗೆನ ಹಾಕೋತೀನಿ. ನಾನು ಏನು ಮಾರ್ಕ್ ಮಾಡ್ಕೊಂಡಿದ್ದೀನಿ ಅದನ್ನು ನೀಟಾಗಿ ಹೊಲಿಗೆನ ಹಾಕೋತೀನಿ. ನಾವು ಈ ರೀತಿ ಆ ಪಾರ್ಟ್ನೇ ಇಟ್ಕೊಂಡು ಮಾರ್ಕ್ ಮಾಡ್ಕೋಬೇಕು. ಸುಮ್ಮನೆ ಹಾಗೆ ಮಾರ್ಕ್ ಮಾಡಿಕೊಂಡಾಗ ಅದು ಸರಿ ಬರಲ್ಲ. ನಾವು ಒಂದು ಪಾರ್ಟ್ನ ವರ್ಕ್ ಮಾಡಿರುವಂಥ ಪಾರ್ಟ್ನ ಇದ್ರ ಮೇಲೆ ಇಟ್ಕೊಂಡೇ ಮಾರ್ಕ್ ಮಾಡ್ಕೋಬೇಕು. ಇದನ್ನು ಅಷ್ಟೇ ಈ ರೀತಿ ಮ್ಯಾಚ್ ಹೊಡ್ಕೊಂಡು ಇದಕ್ಕೂ ಕೂಡ ಹೊಲಿಗೆನ ಹಾಕೋತೀನಿ. ನೋಡಿ, ಇದಕ್ಕೆ ಹಾಗೆ ಹೊಲಿಗೆನ ಹಾಕೋತೀನಿ. ಕಿನ್ನರಿ ಹೊಲಿಗೆನ ಇದಕ್ಕೆ ಹಾಕ್ಕೊಳ್ಳಲ್ಲ, ಹಾಗೆ ಮೇಲ್ಗಡೆ ಹೊಲಿಗೆನೇ ಹಾಕೋತೀನಿ. ನೋಡಿ, ಯಾಕೆ ಹಾಗೆ ಹಾಕ್ತಿದ್ದೀನಿ ಅಂದರೆ ನಿಮಗೆ ಗೊತ್ತಾಗಲಿ ಅಂತ ಈ ರೀತಿಯೂ ಸ್ಟಿಚ್ ಮಾಡ್ಬೋದು ಅಂತ ನಿಮಗೆ ಗೊತ್ತಾಗಲಿ ಅಂತ ಹೊಲಿಗೆನ ಹಾಕಿಲ್ಲ. ಬೇಕು ಅಂದರೆ ನಿಮಗೆ ಹಾಕೋಬೋದು, ಕರೆಕ್ಟಾಗಿ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ, ನೀಟಾಗಿ ಎಳ್ದು ಇದು ಮಾಡೋಂಗಿರಲ್ಲ. ಅದಕ್ಕೋಸ್ಕರ ನಿಮಗೆ ಬರಲ್ಲ ಅನ್ನೋಂಥವ್ರು ಆ ರೀತಿ ಹೊಲಿಗೆ ಹಾಕ್ಕೊಂಡಾಗ ಎಲ್ಲೂ ಲೈನಿಂಗು ಆಚೆ ಬರದೇ ಇರೋ ರೀತಿ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ನಮಗೆ ಹೊಲ್ದೇ ಅಭ್ಯಾಸ ಆಗಿರೋದ್ರಿಂದ ಸುಮ್ಮನೆ ಅದೇ ರೀತಿ ಹೊಲ್ಕೋತೀವಿ. ನಿಮಗೆ ಬೇಕು ಅಂದರೆ ಆ ರೀತಿ ಹೊಲಿಗೆ ಹಾಕಿ ಹಾಕ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಫಿನಿಶಿಂಗು. ಇದನ್ನು ಅಷ್ಟೇ ನೀಟಾಗಿ ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡ್ಕೋತೀನಿ ನೀಟಾಗಿ. ನೆಕ್ನ ಮಾರ್ಕ್ ಮಾಡಬೇಕಾದ್ರೆ ಮಾತ್ರ ಎಚ್ಚರಿಕೆಯಿಂದ ಮಾರ್ಕ್ನ ಮಾಡ್ಕೋಬೇಕು. ನೋಡಿ ಈ ರೀತಿ ಬಂತು. ನೋಡಿ ಈಗ ಎರಡೂ ಕೂಡ ಕರೆಕ್ಟಾಗಿ ಬಂದಿದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೋಬೇಕು. ಏಕೆಂದರೆ ಇದು ಎರಡೂ ಒಂದೇ ಕಡೆ ಆಗ್ಬಿಡೋಂಥ ಚಾನ್ಸ್ ಇರುತ್ತೆ ಒಂದೊಂದು ಸಲ ಸ್ಟಿಚ್ ಮಾಡಬೇಕಾದ್ರೆ. ಅದಕ್ಕೆ ಇವಾಗ ನೋಡಿ ನಾನು ಸ್ಲೀವ್ಸ್ನ ಸ್ಟಿಚ್ ಮಾಡ್ತೀನಿ. ಇವಾಗ ಸ್ಲೀವ್ಸ್ನ ತಗೊಂಡು ಈ ರೀತಿ ಇಟ್ಕೊಂಡು ನೋಡ್ಕೋತೀನಿ. ಏಕೆಂದರೆ ಬಟ್ಟೆ ಸಾಕಾಗುತ್ತಾ ಮತ್ತು ಪ್ಯಾಚ್ ಕೊಡಬೇಕಂತ ನೋಡ್ಕೋಬೇಕು. ಈ ರೀತಿ ಎರಡೂ ಕಡೆ ನಾನು ಮಧ್ಯ ಸೆಂಟ್ರಿಗೆ ಒಂದೊಂದು ಚುಟ್ಕನ ಹೊಡ್ಕೋತೀನಿ. ಮೇಲೆ ಮತ್ತು ಕೆಳಗಡೆ ಎರಡೂ ಕಡೆ ಒಂದೊಂದು ಚುಟ್ಕನ ಹೊಡ್ಕೋತೀನಿ. ಮೊದಲಿಗೆ ಇದಕ್ಕೂ ಅಷ್ಟೇ ಮೇಲೆ ಕೆಳಗಡೆ ಎರಡೂ ಕಡೆ ಚುಟ್ಕನ ಹೊಡ್ಕೋತೀನಿ. ಏಕೆಂದರೆ ಮೇಲೆ ಕೆಳಗಡೆ ಎರಡೂ ಕಡೆ ನಾವು ನೋಡ್ಕೋಬೇಕು ಸೆಂಟ್ರಿಗೆ. ಬರೀ ಒಂದೇ ಕಡೆ ನೋಡ್ಕೊಂಡಾಗ ಮೇಲ್ಗಡೆ ಕೆಳಗಡೆ ಮೇಲ್ಗಡೆ ಜಾಸ್ತಿ ಆಗಿಬಿಡುತ್ತೆ, ಒಚ್ಚರಿಗೆ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಎರಡೂ ಕಡೆ ಚುಟ್ಕನ ಹೊಡ್ಕೊಂಡು ಎರಡೂ ಕಡೆ ನೋಡಿಕೊಂಡು ಸ್ಟಿಚ್ ಮಾಡಬೇಕು ಸ್ಲೀವ್ಸ್ನ ಸ್ಟಿಚ್ ಮಾಡಬೇಕಾದ್ರೆ ನಾವು. ನೋಡಿ ಈ ರೀತಿ ಎಲ್ಲ ಮಾಡಿಕೊಂಡು ಇವಾಗ ನಾನು ಇಟ್ಕೊಂಡು ನೋಡ್ಕೋತೀನಿ ಯಾವ ಸೈಡ್ ಪ್ಯಾಚ್ ಬರುತ್ತೆ ಅಂತ. ಸೆಂಟ್ರಿಗೆ ಇದೆಯಲ್ಲ ಅಲ್ಲಿ ಇಟ್ಕೊಂಡು ನೋಡ್ಕೋಬೇಕು ನಾವು ಯಾವ ಕಡೆ ಪ್ಯಾಚ್ ಬರುತ್ತೆ ಅಂತ. ವರ್ಕ್ ಸೆಂಟ್ರಿಗೆ ನಾವು ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ ಅದನ್ನು ನೋಡಿಕೊಂಡು ಪ್ಯಾಚ್ ಮಾಡ್ಕೋಬೇಕು. ನೋಡಿ ಈ ರೀತಿ ಈ ಕಡೆ ಸೈಡು ಪ್ಯಾಚ್ ಬಂದಿದೆ. ಅದಕ್ಕೋಸ್ಕರ ಒಂದು ಪೀಸ್ನ ನಾನು ಪ್ಯಾಚ್ ಮಾಡ್ಕೋತಿದ್ದೀನಿ. ಒಂದು ಪೀಸ್ನ ಈ ರೀತಿ ಇಟ್ಟು ಒಂದು ಅರ್ಧ ಇಂಚಷ್ಟು ಹೊಲಿಗೆನ ಹಾಕೋತಿದ್ದೀನಿ. ಯಾವ ಸೈಡು ಬಟ್ಟೆ ಕಡಿಮೆ ಇದೆ ಆ ಸೈಡು ನಾನು ಪ್ಯಾಚ್ನ ಕೊಟ್ಕೋತಿದ್ದೀನಿ ಸ್ಲೀವ್ಸಿಗೆ. ನೋಡಿ ಇವಾಗ ಕರೆಕ್ಟಾಗಿ ಬಂದಿದೆ. ಇವಾಗ ನಾನು ಅದನ್ನು ನಾನು ಏನು ಚುಟ್ಕ ಹೊಡ್ಕೊಂಡಿದ್ದೀನಿ ಸೆಂಟ್ರಿಗೆ ಅಲ್ಲಿ ಇಟ್ಕೊಂಡು ನಾನು ಸ್ಟಿಚ್ನ ಹಾಕೋತೀನಿ. ನೋಡಿ ಈ ರೀತಿ ಇಟ್ಕೊಂಡು ಒಂದು ಅರ್ಧ ಇಂಚಷ್ಟು ನಾವು ಕಟ್ ಮಾಡಬೇಕಾದ್ರೆ ಒಂದು ಅರ್ಧ ಇಂಚಷ್ಟು ಬಿಟ್ಟಿರ್ತೀವಲ್ಲ ಅದನ್ನು ನಾವು ಹೊಲಿಗೆನ ಹಾಕೋಬೇಕು. ಒಂದು ಅರ್ಧ ಇಂಚಷ್ಟು ಹೊಲಿಗೆನ ಹಾಕೋತೀನಿ ನಾನಿವಾಗ. ಸೆಂಟ್ರಿಗೆ ನೀಟಾಗಿ ಇಟ್ಕೋಬೇಕು. ಮೇನು ಇದು ಒಂದು ಕಡೆ ಜಾಸ್ತಿ ಒಂದು ಕಡೆ ಕಮ್ಮಿ ಆಗಿಬಿಡುತ್ತೆ ವರ್ಕು. ಅದಕ್ಕೋಸ್ಕರ ನೋಡಿಕೊಂಡು ನಾವು ಸ್ಟಿಚ್ ಮಾಡಬೇಕು. ಒಂದು ಕಡೆ ಜಾಸ್ತಿ ಒಂದು ಕಡೆ ಕಡಿಮೆ ಮಾಡಬಾರ್ದು. ಸೆಂಟ್ರಿಗೆ ಇಟ್ಕೊಂಡೇ ಸ್ಟಿಚ್ ಮಾಡಬೇಕು. ಲೈನಿಂಗ್ನ ಉಲ್ಟಾ ಮಾಡಿ ಇವಾಗ ಲೈನಿಂಗ್ ಮೇಲೆ ಒಂದು ಹೊಲಿಗೆನ ಹಾಕ್ತಿದ್ದೀನಿ ನಾನು. ನೋಡಿ ಈ ರೀತಿ ಲೈನಿಂಗ್ ಮೇಲೆ ಹೊಲಿಗೆ ಹಾಕ್ಕೊಂಡು ಇವಾಗ ಇದನ್ನು ಸೀದಾ ಮಾಡಿ ಬ್ಲೌಸ್ ಪೀಸ್ ಮೇಲೆ ಒಂದು ಹೊಲಿಗೆನ ಹಾಕೋತೀನಿ.
ನೋಡಿ, ನೀಟಾಗಿ ಈ ರೀತಿ ಮೇಲ್ಗಡೆ ಒಂದು ಸ್ಟಿಚ್ನ ಹಾಕ್ಕೊಂಡೆ. ಇವಾಗ ಈ ರೀತಿ ಎಲ್ಲ ಸರಿ ಮಾಡಿಕೊಂಡು ನಿಮಗೆ ಬೇಕು ಅಂದರೆ ಐರನ್ ಮಾಡ್ಕೋಬೋದು. ಐರನ್ ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿ ರಿಂಕಲ್ಸ್ ಬರಲ್ಲ, ಅದಕ್ಕೋಸ್ಕರ ನೀವು ಐರನ್ನ ಮಾಡಿಕೊಂಡ್ರೆ ಬೆಟರು. ಇವಾಗ ಸುತ್ತ ನೀಟಾಗಿ ನಾನು ಏನು ಲೈನಿಂಗ್ ಇದೆ ಅದ್ರ ಸುತ್ತ ನೀಟಾಗಿ ಹೊಲಿಗೆನ ಹಾಕೋತೀನಿ. ಹೊಲಿಗೆ ಹಾಕೋದಕ್ಕಿಂತ ಮುಂಚೆ ನಾವು ಮಧ್ಯ ಚುಟ್ಕನ ಹೊಡ್ಕೊಂಡಿರ್ತೀವಲ್ಲ, ಅದು ಕರೆಕ್ಟಾಗಿದೆಯಾ ಅಂತ ನೋಡ್ಕೋಬೇಕು ಒಂದ್ಸಲ. ಮೇಲ್ಗಡೆ ಕೂಡ ಆ ಚುಟ್ಕ ಎರಡೂ ಒಂದೇ ಸಮವಾಗಿದೆಯಾ, ಬ್ಲೌಸ್ ಪೀಸು ಮತ್ತು ಲೈನಿಂಗಲ್ಲಿ ಚುಟ್ಕ ಒಂದೇ ಸಮವಾಗಿದೆಯಾ ಅಂತ ನೋಡ್ಕೋಬೇಕು ನಾವು. ನೋಡಿಕೊಂಡು ಸ್ಟಿಚ್ನ ಹಾಕೋಬೇಕು. ಆಮೇಲೆ ಈ ರೀತಿ ಎಕ್ಸ್ಟ್ರಾ ಇರೋದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಇವಾಗ ಈ ಸ್ಲೀವ್ಸು stitching ಆಯಿತು, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ವರ್ಕ್ ಬ್ಲೌಸಿಗೆ ಈ ರೀತಿ ನೀಟಾಗಿ ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಇದೇ ಈ ಸ್ಲೀವ್ಸ್ನು ಕೂಡ ನಾನು ಆ ಸ್ಲೀವ್ಸ್ನ ಯಾವ ರೀತಿ ಸ್ಟಿಚ್ ಮಾಡಿದೆ ಅದೇ ರೀತಿ ಸ್ಟಿಚ್ ಮಾಡ್ತೀನಿ. ಈ ಸ್ಲೀವ್ಸ್ನು ಕೂಡ ಒಂದು ಸೈಡ್ ಪ್ಯಾಚ್ ಬರುತ್ತೆ, ಒಂದು ಸೈಡ್ ಪ್ಯಾಚ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಇಟ್ಟು ನೋಡಿದಾಗ ಯಾವ ಸೈಡ್ ಪ್ಯಾಚ್ ಬರುತ್ತೆ. ಮೇನು ನಮಗೆ ಬ್ಲೌಸ್ ಪೀಸ್ ಅಲ್ಲ, ವರ್ಕು ವರ್ಕನ್ನ ನೋಡ್ಕೋಬೇಕು ನಾವು. ವರ್ಕು ಯಾವ ಕಡೆ ಜಾಸ್ತಿ ಆಗಬಾರ್ದು, ಯಾವ ಕಡೆ ಕಮ್ಮಿ ಆಗಬಾರ್ದು ಅಂತ ನೋಡ್ಕೋಬೇಕು. ಎರಡೂ ಸ್ಲಿ ಎರಡೂ ಕಡೆ, ಎರಡೂ ಭಾಗ, ಬಲಭಾಗ ಎಡಭಾಗ ಎರಡೂ ಕಡೆ ಸ್ಲೀವ್ಸು ವರ್ಕು ಮಧ್ಯ ಬರಬೇಕು. ಎರಡೂ ಕಡೆ ಅಲ್ ಸ್ವಲ್ಪ ಸ್ವಲ್ಪ ಬರೋ ರೀತಿ ನೋಡಿಕೊಂಡು ಆಮೇಲೆ ಪ್ಯಾಚ್ನ ಮಾಡ್ಕೋಬೇಕು. ನಾವು ಸುಮ್ಮನೆ ಪ್ಯಾಚ್ನ ಮಾಡ್ಕೊಬಿಟ್ಟಾಗ ಮುಂಭಾಗ ಜಾಸ್ತಿ ವರ್ಕ್ ಇರುತ್ತೆ, ಹಿಂಭಾಗ ಕಡಿಮೆ ವರ್ಕ್ ಇರುತ್ತೆ. ಇಲ್ಲ ಮುಂಭಾ ಹಿಂಭಾಗ ಜಾಸ್ತಿ ವರ್ಕ್ ಇರುತ್ತೆ, ಮುಂಭಾಗ ಪ್ಲೇನ್ ಬಟ್ಟೆ ಬಂದ್ಬಿಡುತ್ತೆ. ನೋಡಿಕೊಂಡು ಸ್ಟಿಚ್ನ ಮಾಡ್ಕೋಬೇಕು ನಾವು. ಎಲ್ಲಿ ಬರುತ್ತೆ ನೋಡಿಕೊಂಡು ಪ್ಯಾಚ್ನ ಕೊಟ್ಕೋಬೇಕು. ವರ್ಕ್ ಬ್ಲೌಸ್ಗೆ ಪ್ಯಾಚ್ ಕೊಡುವಾಗ ನೋಡಿಕೊಂಡು ಪ್ಯಾಚ್ನ ಕೊಟ್ಕೋಬೇಕು. ಇದನ್ನು ಕೂಡ ಅಷ್ಟೇ ನೀಟಾಗಿ ಒಂದು ಅರ್ಧ ಇಂಚಷ್ಟು ಹೊಲಿಗೆನ ಹಾಕ್ಕೊಂಡು ನೋಡಿ, ಈ ರೀತಿ ಒಂದು ಅರ್ಧ ಇಂಚಷ್ಟು ಹೊಲಿಗೆನ ಹಾಕ್ಕೊಂಡು ಲೈನಿಂಗ್ ಮೇಲೆ ಒಂದು ಸ್ಟಿಚ್ನ ಹಾಕ್ಕೊಂಡು ಅದ್ರ ಮೇಲೆ ಮಾಮೂಲಿ ಅದನ್ನು ಯಾವ ರೀತಿ ಆ ಸ್ಲೀವ್ಸ್ನ ಯಾವ ರೀತಿ ಅಟ್ಯಾಚ್ ಮಾಡಿದೆ ಅದೇ ರೀತಿ ಇದನ್ನು ಮಾಡ್ಕೋತಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಹೆಲ್ಪ್ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ನೀವು ಲೈಕ್ ಮಾಡೋದ್ರಿಂದ ನಮಗೆ ವಿಡಿಯೋ ಮಾಡೋಕೋದಕ್ಕೆ ಖುಷಿಯಾಗುತ್ತೆ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ನನ್ನಿಂದ ಎಷ್ಟು ಸಾಧ್ಯನೋ, ನನಗೆ ಎಷ್ಟು ಗೊತ್ತೋ ಅಷ್ಟನ್ನು ವಿಡಿಯೋ ಮಾಡೋಕೋದಕ್ಕೆ ಪ್ರಯತ್ನ ಪಡ್ತೀನಿ. ಪ್ಲೀಸ್ ಒಂದೇ ಒಂದು ಲೈಕ್ ಕೊಟ್ಟು ವಿಡಿಯೋನ ನೋಡಿ ಅಂತ ಕೇಳ್ಕೊತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ವರ್ಕನ್ನೆಲ್ಲ ನಾನೇ ಕಂಪ್ಯೂಟ್ರ್ ಮಿಷಿನಲ್ಲಿ ವರ್ಕ್ ಮಾಡಿರುವಂಥದ್ದು. ಈ ತುಂಬ ಬ್ಲೌಸು ವೈಟ್ ಬ್ಲೌಸ್ಗಳ ಆರ್ಡ್ರ್ ಬಂದಿದೆ. ಇವಾಗ ತುಂಬ ಬ್ಲೌಸ್ನ ವರ್ಕ್ ಮಾಡಿ ಇಟ್ಟಿದ್ದೀನಿ, ನಾನು ಸ್ಟಿಚ್ ಮಾಡ್ತಿದ್ದೀನಿ ಕೂಡ. ಇವಾಗ ಆಲ್ರೆಡಿ ಒಂದು ವೀಡಿಯೋದಲ್ಲಿ ಒಂದು ಮೂರ್ನಾಲ್ಕು ಬ್ಲೌಸ್ನ ತೋರಿಸಿದ್ದೀನಿ. ಮುಂದಿನ ವೀಡಿಯೋದಲ್ಲಿ ಹೀಗೆ ನಾನು ಎಷ್ಟು ಸ್ಟಿಚ್ ಮಾಡ್ತೀನಿ ಅಂತ ತೋರಿಸ್ತೀನಿ. ನೋಡಿ, ಇದು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಈ ವರ್ಕು ಕೂಡ ಕಸ್ಟಮರ್ ತುಂಬ ಇಷ್ಟಪಟ್ಟರು. ಯಾರೂ ಕೂಡ ಚಾಯ್ಸ್ ಮಾಡಿರಲಿಲ್ಲ. ನಮ್ಮ ನಿನಗೆ ಯಾವ್ದು ಇಷ್ಟನೋ ಅದೇ ಚಾಯ್ಸ್ ಮಾಡಿ ಅಂತ ಹೇಳಿದರು. ನನಗೆ ಯಾವ ರೀತಿ ಇಷ್ಟನೋ ಅದೇ ರೀತಿ ವರ್ಕ್ ಮಾಡಿದ್ದೀನಿ. ಎಲ್ಲ ಬ್ಲೌಸು ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲ ಬ್ಲೌಸು ಕೂಡ ವರ್ಕೆಲ್ಲ ನೋಡಿ ಈ ರೀತಿ ಬಂತು.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ರೀತಿ ಅಟ್ಯಾಚ್ ಮಾಡಿಕೊಂಡ್ರೆ ಬ್ಲೌಸ್ನ ಮುಂದೆ ಸ್ಟಿಚ್ ಮಾಡೋದಕ್ಕೆ ಈಸಿ ಆಗುತ್ತೆ, ಯಾವುದೇ ರೀತಿ ತೊಂದರೆ ಆಗಲ್ಲ. ನಾವು ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ಳೋದು, ನೆಕ್ ಫಿನಿಶಿಂಗ್ ಕೂರಿಸೋದೇ ಕಷ್ಟ ಆಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ ಪೂರ್ತಿಯಾಗಿ ಸ್ಟಿಚ್ ಮಾಡಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ವರ್ಕ್ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ, ಫಿನಿಶಿಂಗ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಈ ಬ್ಲೌಸ್ ಡಿಸೈನ್ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ.